ಹೆಂಗೋ ಕರ್ಕೊಂಬಂದೇನಪ್ಪ ರುದ್ರ?
ಹ್ಞೂ ತಾತ, ರುದ್ರನ್ ಕರ್ಕೊಂಬಂದೆ ನನ್ನ.
ಲೇ, ಇನ್ನೂ ಒಂದು 4 ಗಂಟೆ ಹಾಕ್ಬೇಕಾಗಿತ್ತಲ್ಲ ನೀನು ಒಳಕಲೆ.
ಖಂಡಿತ ತಾತ, ಯಾ ನನ್ ಮಗನ ಅದ್ರಾಗಿತ್ತಾನೆ. ಏ, ಹೋಗು ಹೋಗು.
ತಿನ್ನಪ್ಪ ರುದ್ರ, ತಿನ್ನು, ಎಷ್ಟೊತ್ತಾಗೋಯ್ತು ನೋಡು.
ತಿನ್ನಣ ರುದ್ರಣ್ಣ, ತಿನ್ನ.
ನೀನ್ ತಿನ್ನಲ್ಲ ಊಟ?
ನಂಗೆ ಬೇಡ, ನೀನ್ ತಿನ್ನಲ್ಲ, ನೀನ್ ತಿನ್ನು.
ಇದೇನಾ ಉಪ್ಪು ಇಷ್ಟೊಂದು ಹಾಕ್ಬಿಟ್ಟವ್ರಲೇ?
ಅಯ್ಯೋ, ಆ ಯಮ್ಮನ ಯಾವಾಗಲೂ ಹಂಗೆಪ್ಪ. ಇಲ್ಲ ಉಪ್ಪು ಮುಂಡು ಮಾಡ್ತಾಳೆ, ಇಲ್ಲ ಖಾರ ಮುಂಡು ಮಾಡ್ತಾಳೆ. ಒಂದೊಂದು ದಿವಸ ಒಂದೊಂದು ಥರ ಮಾಡ್ತಾಳೆ. ಯಾವುದೋ ನಂಗೆ ಕಣೆ ಬರ. ಲೇ, ಯಾಕ ಬಂದಿದ್ನಾ? ಯಾರು ನಿನ್ನ ಮೇಲೆ ಕೆತ್ಕೊಂಡಿದ್ದ?
ಹೋಗು ಹೋಗು, ಯಾನ್ ಮಗ್ನಿರ್ತಾನೆ ಆ ಗುಣಾಗ? ನಾನಿರಲ್ಲಪ್ಪ, ಇನ್ಮ್ಯಾಕ್ ಹೋಗಲ್ಲ ಅದಕ್ಕೆ ನಾನು.
ಯಾರ ನಿನ್ನ ಮೇಲೆ ಕೆತ್ಕೊಂಡಿದ್ದು ಅಂತಂದ್ರೆ ಏನೇನೋ ಮಾತಾಡ್ತಾನೆ.
ಅದೇ ರುದ್ರನ್ ಎತ್ಕೊಂಡಿದ್ ನನ್ನನ್ನ.
ಏ ರುದ್ರ, ಯಾಕ ಅವ್ನ ಮೇಲೆ ಕೆತ್ಕೊಂಡಿದ್ವ?
ನಾವು ಹನುಮಣ್ಣ, ಯಾರನ್ನ ಹೇಳಿದ್ ನಿಂಕ ಗುಣಕ್ಕೆ ಹಾಕ್ಬಿಟ್ಟು ಮ್ಯಾಲ್ಕೆ ಎಗುರ್ತಾ ಇದ್ರೆ ಉದ್ದಾತಾರೆ ಅಂತ? ಅವ್ರು ಹೇಳೋರ್ಕಂತೂ ಬುದ್ಧಿ ಇಲ್ಲ ಅಂದ್ರೆ ನಿಂಗೆ ಕೇಳೋರ್ಕನ ಬುದ್ಧಿ ಇಲ್ಲ? ಹಾ, ದೇವ್ರು ಕೊಟ್ಟಿರೋ ರೂಪ ಓದ್ತದೇನಣ್ಣ? ಓದ್ತದಾ? ಅಯ್ಯ,
ಹಂಗೇಳಣ ಹಂಗೇಳಣ ನಮ್ಮ ಅಪ್ಪಂತ. ಹಾ ಹಾ ಹಾ.
ಲೇ, ಅವ್ನು ಯಾರೋ ಹೇಳಿದ್ನು ಲೇ, ಗುಣ್ಯಾಗ ಒಂದು ಮಟ್ಟು ಗುಣಿ ಅಗದ್ಬಿಟ್ಟು ಅದ್ರ ಕಾಕು ಎಗರ್ಕೊಂಡು ಎಗರ್ಕೊಂಡು ಉದ್ದಾತಾನೆ ಅಂತ.
ಅದೆಲ್ಲ ಸುಳ್ಳು, ಸುಮ್ಮನೆ ಇರೋಣ. ನಾವು ಏನಕ್ಕೆ ಹಾಕ್ತೀಯ ಪಾಪ ಅವನ್ಕ ದಿನ ಹಿಂಸೆ ಕೊಡ್ತೀಯಾ? ಏನೊಂದು ಕೆಲಸ ಮಾಡ್ಸು, ಕೆಲಸ ಮಾಡ್ಸು. ಕೆಲಸ ಮಾಡಿದೆ ದಿನ ಗಟ್ಟಿ ಆತಾನೆ. ಆ ಗುಣಕ್ಕೆ ಹಾಕು ಎಗ್ರು ಎಗ್ರು ಅಂತಂದ್ರೆ ಆತದಾ? ನೀನ್ ಇಷ್ಟೇ ಇಷ್ಟು ಐತಿಯ, ನಿಂಕೇನು ಮದ್ವೆ ಆಗಿಲ್ಲ? ಯಾರೋ ಹುಡುಗಿರ್ ಕೊಡಲ್ಲ?
ಹಾಗಂತೇನ ರುದ್ರ?
ಹಾ, ಏನಣ್ಣ ಕೆಲ್ಸ ನೋಡೋಣ, ಕೆಲ್ಸ ನೋಡೋಣ. ಕರ್ಕೊಂಡೋಗಿ ಇವ್ನ ಕೆಲ್ಸ ಹಾಕೋಣ, ಕೆಲ್ಸ ಮಾಡ್ಲೆ.
ಅಯ್ಯೋ, ಇವನ್ ಯಾರು ಇವನ? ಕುದಿಯೋ ನೀರಿಂದ ಎತ್ತಿ ಬೆಂಕಿ ಹಾಕಿದ್ರಂತೆ, ಹಂಗಾಯ್ತು ಇವನ್ ಕತೆ. ಲೇ ರುದ್ರಣ್ಣ, ನನ್ ಕೆಲ್ಸ ಮಾಡಕ್ಕಾಗಲ್ಲ.
ನೋಡ್ದೇನ ರುದ್ರ, ನೋಡ್ದ ಹೆಂಗಂತ? ನೀವು ನೆತ್ತಿ ಗುಣಕ್ಕೆ ಹಾಕ್ಬೇಕಾ ಬೇಡ?
ಹೋಗೋಣ, ಎತ್ಕೊಂಡೋಗೋಣ. ಎತ್ಕೊ ಎತ್ಕ ಎತ್ಕೊಂಡೋಗಿ ಎದ್ದು ಬುಕ್ ಹಾಕ್ಬಿಡೋಗು. ಅಲ್ಲೇ ಬಿದ್ದಿರ್ಲಿ ಕೈ ಕಾಲು ಮುರ್ಕೊಂಡು. ಏನೋ ಒಂದು ಬರೀ ಗಾಂಚಲೆ ಆಗೋಯ್ತು.
ಬೇಡ ಬಿಡು, ನಾನ್ ಕೆಲ್ಸ ಮಾಡ್ತೀನಿ. ಆ ಗುಳಾಗಿಂದ ಇರೋದಕ್ಕಿನ್ನ ಎಲ್ಲ ಕೆಲ್ಸ ಮಾಡ್ಕೊಂಡು ಇರೋದೇ ಮೇಲು.
ಏನಣ್ಣ ಇಷ್ಟೊಂದು ಉಪ್ಪು ಹಾಕಿದ್ದೀರಿ ನಾವು? ಸಾರ್ಕ ಕಾಳ್ಕಾಯಿ ಎಲ್ಲನೂ. ಅಯ್ಯ.
ಉಪ್ಪು ಜಾಸ್ತಿನೇನಾ?
ಊರಣ್ಣ.
ಓ, ಯಾವುದೋ ಒಂದು ತಿಂದೆತ್ತ. ಓ, ಕೆಲಸ ಮಾಡೋರ್ಕೆಲ್ಲನೂ ಏನೋ ಪುಷ್ಟಿಗೆ ಮಾಡಾಕ್ಬೇಕೇನಾ? ಎಂಥದ್ದಿಲ್ಲ, ಯಾವುದೋ ಒಂದು ತಿಂದೆತ್ತೋ. ಅಯ್ಯೋ, ನಾಳೆಯಿಂದ ಹಂಗಾದ್ರೆ ಬರೀ ಹಿಟ್ಟು ಹಿಟ್ಟು ಕಳಿಸ್ಬಿಡಪ್ಪ. ಹಿಟ್ಟನ್ನೇ ಕಚ್ಕೊಂಡಿದ್ದೋತೀರಿ ನಾವು ಕೆಲಸ ಮಾಡೋರು. ನೀವು ಚೆನ್ನಾಗಿ ತಿಂದರೆ ಓಡಾಡೋರು, ಮೇಲೆ ಮೇಲೆ ಓಡಾಡೋರು. ನೀವು ಚೆನ್ನಾಗಿರ್ಬೇಕು. ನಾವು ಕೆಲಸ ಮಾಡೋರು ಹೆಂಗಿದ್ರು ಪರವಾಗಿಲ್ಲ. ಒಳ್ಳೆ ಚೆನ್ನಾಗಿ ಮಾತಾಡ್ತೀಯಲ್ಲ ಬಸಯ್ಯ ನೀನು. ಮತ್ತಿನ್ನೇನು, ಬಾಯಿ ಕಿಕ್ಕಕ್ಕಾಗ್ದು ಒಂದು ದಿವಸ ಉಪ್ಪು ಮುಂದೆ ಮಾಡ್ತೀರಿ, ಒಂದು ದಿವಸ ಖಾರ ಮುಂದೆ ಮಾಡ್ತೀರಿ. ಯಾವತ್ತು ಹೇಳು, ಯಾವತ್ತು ಹೇಳು ನೀವು ಕರೆಕ್ಟಾಗಿ ಅಡುಗೆ ಮಾಡಾಕಿರೋದು ನಮ್ಗೆ? ಅಯ್ಯ, ಏನು ಇರೋದ್ರಾಗೆ ಏನಾರ ಅಚ್ಚುಕಟ್ಟಾಗಿರೋ ಅಷ್ಟು ಮಾಡೋಕ್ಕಾಗಲ್ಲ ಅಷ್ಟು ತಿನ್ನಂಗೆ. ನೋಡ, ಕಷ್ಟಪಟ್ಟು ದುಡಿತಾನೆ ಆ ಹುಡುಗನು, ಅವ್ನು ತಿನ್ನೋದು ಹೆಂಗೆ ಆ ಊಟನ? ನಾವೇನೋ ಮುದುಕರು ಬಿಡು ನಮ್ಮ ಕತೆ, ಅವ್ನು ತಿನ್ನೋದು ಹೆಂಗೆ? ಯಾಕೋ ಬಲ್ ಜಾಸ್ತಿ ಆಗೋದು ಬಸಯ್ಯ ನಿಂದು. ಏನು ಬಲ ಅವ್ನ ಪರವಾಗಿ ಮಾತಾಡ್ತೀಯ ನೀನು? ಹಾಂ, ಯಾವುದೋ ಒಂದು ತಿಂದು ಎತ್ತಿಲ್ಲತ್ತ. ಎಲ್ಲೋ ಬೀದಾಗ ಬಿದ್ದಿರೋಗ ಕೆಲ್ಸ ಕೊಟ್ರೆ ನೋಡಿ ಹಿಂಗೆ ತಲೆ ಮೇಲೆ ಕೂತ್ಕೊಂತವೆ. ಲೇ ತಿಪ್ಪಗ, ಬಾರ ಇಲ್ಲೇ.
ಒಂದೊಂದು ಸಾವು ನಂಕ.
ರುದ್ರ, ಬೇಜಾರು ಮಾಡ್ಕೊಂಬೇಡಪ್ಪ. ಅವನಂಗೆ ಯಾವಾಗಲೂ ವಟ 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 ಅಂತ ಇರ್ತಾನೆ. ಈ ಕಿವಾಗ ಕೇಳಿಸ್ಕೊಂಡು ಆ ಕಿವಾಗ ಬಿಟ್ಬಿಡಪ್ಪ. ನೀನು ಆ ಮುಂಚ್ಕೊಂಡು ತಕೊಂಬೇಡ.
ಅಯ್ಯೋ ಹಂಗೇನಿಲ್ಲ ತಾತ, ಏನ್ ಮಾಡಕ್ಕಾಗ್ತದ ಬಿಡು. ನಾವು ಕೆಲ್ಸ ಮಾಡೋರು ಹೆಂಗಿದ್ರು ಹಂಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಏನ್ ಮಾಡಕ್ಕಾಗಲ್ಲ, ನಾವು ಕೇಳ್ಕೊಂಬಂದಿರೋ ಹಣೆ ಬರ.
ಹ್ಞೂನಪ್ಪ, ಏನು ಮಾಡೋಕ್ಕಾಗಲ್ಲ. ನಾನು ಆಮೇಲೆ ಹುಚ್ಚೆಳ್ಳವೆ ಎರಡು ಹುರಿದ್ಬಿಟ್ಟು ಚಟ್ನಿ ಮಾಡಿಬಿಟ್ಟು ಒಂದು ರೊಟ್ಟಿ ಹಾಕೊಡ್ತೀನಿ ಹೇಳಪ್ಪ, ಹೊಟ್ಟೆ ತುಂಬ ತಿನ್ನಿ ಅಂತೆ.
ಬೇಡ ತಾತ, ಬೇಡ ಬೇಡ, ನಾನು ಊರ ಹತ್ರಕ್ಕಂಗೆ ಹೋಗಿ ಬರ್ತೀನಿ.
ಊರ ಹತ್ರಕ್ಕ ಇನ್ನ ಬಂದು 2 ದಿವಸ ಆಗುಲ್ಲ, ಇನ್ನು ಅವ್ರ ಕಾಸುಗಳು ಕೊಡಲ್ಲ, ಕೂಲಿ ಕಾಸುಗಳು. ಏನು ಬರೀ ಕೈಗೆ ಗೊತ್ತೀಯ ನೀನು? ಏನಂತ ತಗೊಂಡೋಗ್ಬೇಕು ತಾನೇ?
ಬೇಡ, ನಾನು ಇಲ್ಲಿಗೆ ಬರಕ್ ಮುಂಚೆ ಒಂದೆರಡು ದಿವಸ ಬೇರೆ ಕಡೆ ಕೆಲಸ ಮಾಡಿದ್ನಿ, ಅದ್ರಷ್ಟು ಕಾಸದೆ, ಅದ್ರಾಗೆ ರೇಷನ್ ತಗೊಂಡೋಗಿ ಮನೆಗೆ ಕೊಟ್ಬಿಟ್ಟು ಮಾತಾಡ್ಸ್ಕೊಂಡ ಕತ್ಲಾಗೋಬಿಟ್ಟಿಗೆ ಇಲ್ಲಿಗೆ ಬಂದ್ಬಿಡ್ತೀನಿ ನಾನು.
ಹೌದಾ? ಇವಾಗ ಹೋಗಬೇಕಾ ನೀನು? ಹಂಗಾರೆ ನನ್ನ ಹತ್ರ ಅಷ್ಟು ಕಾಸದೆ ಕೊಡ್ಲ ನಿಂಕ?
ಹ್ಞೂ, ಕಾಸೇನು ಬೇಡ ತಾತ, ನನ್ನ ಹತ್ರ ಅದೇ. ಏನೋ ಮನೆಗೆ ಉಪ್ಪು ಮೆಣಸಿನ್ಕಾಯಿ ಏನೋ ತರಕಾರಿನೋ ಅದು ಇದು ಕೊಟ್ಬಿಟ್ಟು ಬರ್ತೀನಿ ನಾನು ಹೋಗಿ.
ಹ್ಞೂ ಸರಪ್ಪ, ಆಯಿತು, ಹೋಗ್ಬಿಟ್ಟ ಬಿರಿನ್ ಬಾ ಹೋಗು.
ಹ್ಞೂ ತಾತ, ಬಿರಿನ್ ಬರ್ತೀನಿ. ಅವ್ರಿಗೆ ಯಾಕೋ ಇದು ತೆಂಗಿನ ಸಸಿಗೆ ಹೇಳಿದ್ನಿ, ಅವ್ರೇನ ತಂತು ಆರ್ಡರ್ ಹತ್ರಕ್ಕಿದ್ರೆ ಉಣ್ಬಿಟ್ಟು ಬಿರಿನ್ ಬಂದ್ಬಿಡ್ತೀನಿ ನಾನು.
ಹೌದಾ, ಸರಪ್ಪ, ಆಯಿತು ಆಯಿತು, ಹೋಗ್ಬಿಟ್ಟು ಹಂಗೆ ಬಿರಿನ ಬಂದ್ಬಿಡಪ್ಪ.
ಹನುಮನ್ಗೆ ಹಂಗೆ ಹೇಳ್ಬಿಡ್ತಾತ, ನಿನ್ ಬೈಕಂತಾನೆ.
ಹೇಳ್ತೀನಿ ಹೋಗಿ, ನಾನು ಹೇಳ್ತೀನಿ ಹೋಗು. ಏನು ಅವನೇನು ಸಂಬಳ ಕೊಟ್ಬಿಟ್ಟವನ? ಹಾಂ, ಇನ್ನೂ 2 ದಿವ್ಸದ ಸಂಬಳ ಬಾಕಿ ಅದೇ ಅವ್ನು ಮಾತಾಡಕ್ಕ. ಏನಿಲ್ಲ ಹೋಗು, ನೀನು ಹೋಗ್ಬಿಟ್ಟು ಹೋಗು ನೀನು.
ಹ್ಞೂ ಸರಿ ತಾತ.
ರುದ್ರ,
ಏನ್ ತಾತ?
ಹೋಗ್ಬಿಟ್ಟು ಬರ್ತೀಯಪ್ಪ?
ಹ್ಞೂ ತಾತ, ಹೋಗಿ ಬರ್ತೀನಿ.
ಓ ಹುಷಾರಪ್ಪ, ಹುಷಾರು ಹುಷಾರು.
ಹ್ಞೂ ಸರಿ ತಾತ.
ಲೇ ಎತ್ತ ಹೋಗ್ತಾ ಇದೆಯಲ್ಲ ರುದ್ರ, ಸೈಕಲ್ ಹಾಕೊಂಡು?
ನಾವು ಹನುಮಣ್ಣ ಊರ ಹತ್ರಕ್ಕೆ ಹಂಗೆ ಹೋಗಿ ಬರ್ತೀನಿ.
ಹ್ಞೂ ಹೋಗು ಹೋಗು, ಇನ್ನು 2 ದಿವಸದ್ದು ಕೂಲಿ ನಾನೇ ಇಸ್ಕೊಂಡು ಜೋಬಾಗಿ ಇಕ್ಕೊಂತೀನಿ ಹೋಗು. ಹೋದ್ರೆ ನೀನೇ ಹೋದೆ. ರುದ್ರ,
ಏನ್ ತಾತ?
ಹೋಗಿ ಬರ್ತೀಯನಪ್ಪ?
ಹ್ಞೂ.
ಅಯ್ಯಯ್ಯ, ಆವಾಗಿಂದ ನಾನು ಕೇಳಿಸ್ಕೊಂತ ಇದ್ದೀನಿ, ರುದ್ರ ಓಡ್ ಬತ್ತೀಯಾ, ರುದ್ರ ಓಡ್ ಬತ್ತೀಯಾ, ಇದೇ ಆಯ್ತಲ್ಲ ನಿಂದು ಕತೆ. ಆ ಲೇ ಹನುಮ, ಅದೇನೋ ಅವನು ಬಿಟ್ಟಿರ್ಬೇಕಂತಂದ್ರೆ ಮುಂಚೆ ಒಪ್ತಾ ಇಲ್ಲಲ್ಲ. ಹಾಂ, ಅದೇನು ಮೋಡಿ ಮಾಡ್ಬಿಟ್ನ ಏನೋ ನಂಗೆ ನನ್ನ ಮಗನ ನೋಡ, ಮುಂಚೆ ಕೇಳ್ತಾ ಇಲ್ಲ ಅವನು ಊರಿಗೆ ಹೋಗಿ ಬರ್ತೀನಿ ಅಂತಂದ್ರೆ ಬೇಡ ಬೇಡ ಅಂತ ಹೇಳ್ತಾ ಅದು ಮುಂಚೆ. ಓ ಹಂಗೆ, ಸರಿ ಸರಿ, ಇನ್ನೆಲ್ಲಿ ಬರ್ತಾನೆ ಹೇಳು, ಅವನು ಇನ್ನು ಬರಲ್ಲ, ಹೊರ್ಟೋದ್ನ ಅವನು. ಇಲ್ಲೇ ಕೆಲಸ ಜಾಸ್ತಿ ಅಂದ್ಬಿಟ್ಟು ಎಲ್ಲ ಬೇರೆ ಕಡೆ ಹುಡ್ಕಂತಾನೆ ಕೆಲಸನ. ಹೌದೇನ ಹನುಮ, ಬೇರೆ ಕಡೆ ಕೆಲ್ಸ ಕೊಟ್ಟೋತಾನ? ಇಲ್ಲಿನ ಕೂಲಿನೂ ಇಸ್ಕೊಂದಿರೋ ಓದ್ತಾವನಂತಂದ್ರೆ ಇಲ್ಲಿ ಕೆಲಸ ಅವ್ನಿಗೆ ಕಷ್ಟ ಆಗಿದೆ ಅಂತ ಅರ್ಥ. ಎಲ್ಲ ಬೇರೆ ಕಡೆ ಹುಡ್ಕಂತಾನೆ ಬಿಡು, ಹುಡ್ಕೊಂಡ್ರೆ ಹುಡ್ಕೊಂಡ್ಲಿ, 2 ದಿವ್ಸದ ಕೂಲಿ ಉಳ್ಕಂತು. ಹಂಗೆಲ್ಲ ಅನ್ಬೇಡ ಕಲ್ದಿರ್ಲಿ ಹನುಮ, ನಂಗೇನ ನನ್ನ ಮೊಮ್ಮಗನ ಮೇಲೆ ನಂಬಿಕೆ ಐತೆ ಬರ್ತಾನೆ ಅಂತ ಅಂದ್ಬಿಟ್ಟು. ಹ್ಞೂ, ನಿಮ್ಮ ಮೊಮ್ಮಗನು ಮೊಮ್ಮಗನು ಹಿಂದೆ ಇಲ್ಲ ಮುಂದೆ ಇಲ್ಲ, ಸತ್ರ ಎತ್ತಾಕೋರಿಲ್ಲ, ನಿಂಗೆ ಮೊಮ್ಮಗನಾಗೋಗ್ಬಿಟ್ಟು ನಾವು. ಅಯ್ಯ, ನೀನು ಕೆಲ್ಸ ನೋಡು ಬಸಯ್ಯ, ಕೆಲ್ಸ ನೋಡು. ಎಲ್ಲರೂ ನೀನು ಸತ್ರ ಎತ್ತಕೋರಿಲ್ಲ ಎತ್ತಕೋರಿಲ್ಲ ಅಂತಾರಲ್ಲ. ಹಾಂ, ನನ್ನ ಮಗಳನ್ನ ದೂರ ಮಾಡ್ಕೊಂಡು ನಾನು ತಪ್ಪು ಮಾಡ್ಬಿಟ್ನಾ? ಎಲ್ಲರ ಬಾಯಿಗೂ ಹಂಗೆ ಬರ್ತದಲ್ಲ.
ನನ್ನ ಮಗಳು, ನನ್ನ ಮಗಳು ಗೌರಿ. ಹ್ಞೂ, ನನ್ನ ಮಗಳು ಅವಳಲ್ಲ ಗೌರಿ. ಒಂದು ಮಗು ಏನೋ ಆಗದೆ ಅಂತ ಇದ್ರಲ್ಲ, ಅವಳಲ್ಲ ನನ್ನ ಮಗಳು? ಹಾಂ ಲೇ ಅಲ್ಮ, ಏನು ಬಸಯ್ಯ? ಲೇ ಏನ ಹಂಗಂತೀಯ? ಸತ್ರ ಎತ್ತಾಕೋರಿಲ್ಲ ಅಂತ? ನನ್ನ ಮಗಳವಳಲ್ಲೇ, ನನ್ನ ಮಗಳು ಗೌರಿ. ಅದ್ಯಾವುದೋ ಊರಾಗ ಶಾನ್ಭೋಗ ನಾ ಮದುವೆ ಮಾಡ್ಕೊಂಡು ಅಲ್ಲವಳೆ. ನಾನು ಸತ್ರ ಎತ್ತಾಕೋರಿಲ್ಲ ಎತ್ತಾಕೋರಿಲ್ಲ ಅಂತ ಹೇಳ್ತೀಯಾ? ಆ ಮಾತು ವಾಪಸ್ ತಗೊಳ್ಳಲೇ. ನನ್ನ ಮಗಳು ಬರ್ತಾಳೆ ನಾನು ಎತ್ತಾಕಕ್ಕ, ನನ್ನ ಮೊಮ್ಮಗನ್ ಬರ್ತಾನೆ. ಯಾವ ಊರಾಗ ಅವ್ರೆ ಅನ್ನೋದೇ ತಿಳಿದ್ ನಿಂಕ? ಅಮ್ಮಗಳವಳಂತೆ ಮಗಳು, ಮೊಮ್ಮಗನ್ ಬರ್ತಾನಂತೆ ಎತ್ತಾಕಕ್ಕ. ಬರ್ತಾರೋಗ, ಇನ್ನ ಈ ಜೀವನ ಗಟ್ಟಿಗೆ ಇಟ್ಕೊಂತೀನಿ ನನ್ನ ಮಗಳಿಗೋಸ್ಕರ. ಬರ್ತಾಳೆ ನನ್ನ ಮಗಳು, ಬಂದ ಮೇಲೆ ನಾನು ಸತ್ತೋಗೋದು. ಏನ ಎಲ್ಲರೂ ನಾನು ಸತ್ರ ಎತ್ತಕೋರಿಲ್ಲ ಎತ್ತಕೋರಿಲ್ಲ ಅಂತ ಗೇಲಿ ಮಾಡ್ತೀರಲ್ಲೇ. ನನ್ನ ಮಗಳು ಅವಳ, ನನ್ನ ಮೊಮ್ಮಗನವನೇ, ಎತ್ತಾಕ್ತಾರ ಅವ್ರು ನನ್ನಲ್ಲೇ. ತಿಥಿ ಕೂಡ ಮಾಡ್ತಾರಲ್ಲೇ. ಅವ್ನು ಯಾವನು ಹೇಳಿದ್ನು ನಿಂಗೆ ತಿಥಿನೂ ಮಾಡಲ್ಲ ಏನೂ ಮಾಡಲ್ಲ ಅಂತ. ಬರ್ತಾರಲ್ಲೇ, ಬರ್ತಾರೆ, ಅವ್ರು ಬರ್ತಾರೆ ಅನ್ನೋ ನಂಬಿಕೆ ನನಗೈತೆ. ಅವ್ರು ಬರೋವರೆಗೂ ಈ ಜೀವ ನಿಂಗೆ ಬಿಗಿಡ್ಕೊಂಡು ಕೂತಿರ್ತೀನಿ. ಅಲ್ಲ, ಬರಂಗಿದ್ದಿದ್ರೆ ಅವರು ನಿನ್ನ ನೋಡೋಕೆ ಇಷ್ಟು ವರ್ಷ ಬೇಕಾಗಿತ್ತಾ? ಕೆಲಸ ನೋಡಿ ಬಸಯ್ಯ, ಇಷ್ಟೊತ್ತಿಗೆ ಯಾವಾಗ ಬಂದು ಮಾತಾಡ್ಸ್ಕೊಂಡು ಹೋಗಿರೋರು? ಇಲ್ಲ, ಹಿಂಗೆ ನಾನೇ ಗದ್ರಿ ಒದ್ರಿ ಅಷ್ಟು ನನ್ನ ಮಗಳಿಗೆ ನನ್ನ ಕಂಡ್ರೆ ದಿಗ್ಲೆ, ಅದಕ್ಕೆ ಅವಳು ಬಂದಿಲ್ಲ. ಬರ್ತಾಳೆ ಬಿಡು ಒಂದಲ್ಲ ಒಂದು ದಿವಸ. ಓ ಸರಪ್ಪ, ಬರಲ್ಲ ಅಂತಂದ್ರೆ ಹಂಗು ನೀನು ಸತ್ತಾದ್ರೆ ನಾನು ಎತ್ತಾಕ್ತೀನಿ ಬಿಡಯ್ಯ ಬಸಯ್ಯ, ಯಾಕೆ ಯೋಚನೆ ಮಾಡ್ತೀಯ, ನಾನು ಇದ್ದೀನಿ. ಏ ಬೇಡ ಬೇಡ, ನೀನು ಎತ್ತಾಕೋದೇನು ಬೇಡ, ನನ್ನ ಮಗಳು ಬರ್ತಾಳೆ, ನನ್ನ ಮೊಮ್ಮಗನ ಬರ್ತಾನೆ. ಒಬ್ಬನೇ ಮಗನು ಅಂತ ಯಾರೋ ಹೇಳಿದ್ರು, ಬಂದೇ ಬರ್ತಾನೆ ನನ್ನ ಮೊಮ್ಮಗನು, ಅವನೇ ಎತ್ತಾಕ್ತಾನೆ ನನ್ನನ್ನು. ಬಂದೇ ಬರ್ತಾನೆ, ಬಂದೇ ಬರ್ತಾನೆ, ನನ್ನ ಮಗಳು ಬಂದೇ ಬರ್ತಾಳೆ. <laughs> ಇವತ್ತೇನೋ ಸಂತೋಷ ಆಗೋಯ್ತಪ್ಪ, ಯಾಕೋ ನನ್ನ ಮಗಳು ಬಲೆ ಜ್ಞಾಪಕ ಬಂದ್ಬಿಟ್ಲು ನಂಕ. ಓ ಬಂದಿದ್ದ ಕಾಲಕ್ಕೆ ನೋಡ್ಕೊಂಡ ನಾನು. ನಡಿ ನಡಿ, ಆ ಅಡಿಕೆ ಗಿಡಕ್ಕೆ ಪಾಜಿ ಮಾಡಬೇಕು ನಡಿ. ಅಯ್ಯೋ ರುದ್ರ ನಂಗಾದ್ರೆ ಬೇರೆಯವ್ರ ತೋಟ ಕೆಲ್ಸಕೊಳ್ಟೋದ್ನಾ? ಹ್ಞೂ, ಎಲ್ಲ ನೋಡ್ಕೊಂಡು ಬಿಡಿ, ಏನು ಮಾಡೋಕ್ಕತ್ತದೆ. ನನ್ನ ಮಗಳು ಬರ್ತಾಳೆ ಅಂತ, ಬರ್ತಾಳೆ ನನ್ನ ಮಗಳು. ಎಲ್ಲವಳು ಏನು ಕತೆನ? ಆ ಶಾನ್ ಬೋಗ್ರ ಆ ಊರೇನೋ ನಂಗೆ ತಿಳಿಯೋದು. ಆ ಊರಾಗ ಅವರು ಬೇರೆ ಊರಿಗೆ ಹೊರಟೋಗೋರು, ಎಲ್ಲವರು ನಂಗೇನು ತಿಳಿದಿಲ್ಲ. ಜನ ನೋಡಿದ್ರೆ ಬೈಕ್ ಬಂದಾಗ ಮಾತಾಡ್ತಾರೆ, ಸತ್ರ ಎತ್ತಕೋರಿಲ್ಲ ಎತ್ತಕೋರಿಲ್ಲ ಅಂತ. ಹಾಂ ಲೇ, ಇದ್ಯಾಕ ಹಿಂಗೆ ಬಂದು ಕುತ್ಕೊಂಬಿಟ್ಟೆ ಮುಂದ್ಗಡೆ? ಹಾಂ, ಏನಾಯ್ತಾ?
ರುದ್ರಣ್ಣ, ರುದ್ರಣ್ಣ.
ಲೇ ಇಲ್ಲ ಲೇ, ರುದ್ರನ ಊರಿಗೆ ಹೋದ್ನಾ?
ಯಾವ ಊರ್ಕ? ಯಾವಾಗ ಹೋದ್ನಾ? ಇಲ್ಲೇ ಇದ್ನಲ್ಲ.
ಲೇ ಇವಾಗ ಹೋದ್ನಾ, ಸಾಯಂಕಾಲ ಪಟ್ಟಿಗೆ ಬಂದ್ಬಿಡ್ತಾನಂತೇಳು.
ಅಯ್ಯೋ, ಎಂತ ಕೆಲ್ಸ ಆಗೋಯ್ತು. ರುದ್ರಣ್ಣ ಯಾಕೆ ಊರ್ಕ್ ಹೋಗಿದ್ದ? ಹೋಗೋಣ, ನನ್ನ ಜೊತೆ ಕರ್ಕೊಂಡು ಹೋಗ್ಬೇಕಲ್ಲ.
ಏಯ್, ನಿನ್ನೇನಕ್ಕೆ ಕರ್ಕೊಂಡೋಗ್ತಾನೆ? ಅವ್ನ ಕೆಲಸ ಜಾಸ್ತಿ ಅಂತ ಅವ್ನು ಬಿಟ್ಟು ಹೊರಟೋಗಿರೋದು. ನಿನ್ನೇನಕ್ಕೆ ಬರ್ತಾನೆ ಅವನು? ಹೋಗ ಹೋಗ, ಕೆಲಸ ನೋಡೋಗ ಹೋಗಿ ತೋಟದಾಗ. ಇಲ್ಲ ಅಮ್ಮ, ನೀನು ಕೇಳಿದ್ನೇನ ರುದ್ರನ, ನನ್ನ ಕೆಲಸ ಜಾಸ್ತಿ, ನಾನು ಓದ್ತಾ ಇದ್ದೀನಿ ಕೆಲಸ ಬಿಟ್ಟು ಅಂತ? ಮತ್ತೆ 2 ದಿನ ಕೂಲಿ ಇಸ್ಕೊಂತೀರ ಹೋಗೋನೆ, ಕೆಲಸ ಮಾಡೋರು 2 ದಿವಸ ಕೂಲಿ ಇಸ್ಕೊಂಡ್ರೆ ಕೊಡಪ್ಪ ಊರು ಕೊಡ್ತೀರಿ ಅಂತ ಇಸ್ಕೊಂಡು ಹೋಗೋರು. ಇವ್ನು ನೋಡಿದ್ರೆ ಕೂಲಿ ಇಸ್ಕೊಂಡಿಲ್ಲ ಏನೂ ಇಲ್ಲ, ಹಂಗೆ ಕೈಲಿ ಬಿಸ್ಕೊಂಡು ಹೋಗೋನೆ. ಎಲ್ಲ ಅವ್ನು ಬರಲ್ಲ ಇನ್ನ.
ಪೋ, ನೀನೇನು ಹೇಳ್ಬೇಡ, ಕತ್ತಿರಿಡಪ್ಪ ಬರ್ತಾನೆ ರುದ್ರಣ್ಣ, ಎತ್ತು ಹೋಗಲ್ಲ.
ಹ್ಞೂ ಬರ್ತಾನೆ ಬರ್ತಾನೆ ನೋಡ ನೀರು.